Hi all, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಿರೋದು, ಯಾಕಂತ ಗೊತ್ತಿಲ್ಲ, ನಾನು ವಿಡಿಯೋಸ್ ಎಲ್ಲ ಮಾಡೋದು ಕಮ್ಮಿ ಮಾಡಿಬಿಟ್ಟಿದ್ದೆ. ಇವಾಗ ಒನ್ ವೀಕಿಂದ ಮಿನಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಿದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಇನ್ಮೇಲೆ ದಿನ ವಿಡಿಯೋಸ್ ಮಾಡಲೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಆ್ಯಂಡ್ ಮಾಡೇ ಮಾಡ್ತೀನಿ ಕೂಡ. ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನನಗೂ ಈಸಿ ಆಗುತ್ತೆ ಯಾವ ಥರ ವ್ಲಾಗ್ ಮಾಡೋದು ಅಂತ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತಿದ್ದೀನಿ. ನೀವು ಸಪೋರ್ಟ್ ಮಾಡಿದಷ್ಟು ನಾನು ಬೇಗ ಬೇಗ ಜಾಸ್ತಿ ಜಾಸ್ತಿ ವಿಡಿಯೋ ನಿಮಗೆ ಇಷ್ಟ ಆಗೋ ಥರ ಮಾಡೋಣ ಅಂತ ಇದ್ದೀನಿ. So please you guys support me. And ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತಂದರೆ ನನಗೂ ಗೊತ್ತಿಲ್ಲ. ಸೊ ಈ ಡೇ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ಪೂರ್ತಿ ತೋರಿಸ್ತೀನಿ. ಸೊ ಇವಾಗ ನಾನು
ಯಾರಿಗೇ ಆಗಲಿ ದೇವಸ್ಥಾನದಲ್ಲಿ ಸಿಗೋ ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಎಲ್ಲರೂ ಅಂತಾರೆ. ಸೊ ನಾನಿವಾಗ ಪುಳಿಯೋಗರೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಪ್ಪು ಎಳ್ಳು ಮತ್ತು ಸ್ವಲ್ಪ ಕೊಬ್ಬರಿನ ತುರಿದಿಟ್ಕೊಂಡಿರೋದು ಎರಡನ್ನೂ ಸೇರಿಸಿ ಸ್ವಲ್ಪ ಬೆಚ್ಚಗೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಸೊ ಫುಲ್ ರೋಸ್ಟಾಗಿ ಹುರ್ಕೋಬೇಡಿ, ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ ಅಷ್ಟೇ. ಇಲ್ಲ ಅಂದರೆ ಎರಡು ಕೂಡ ಸೀದಿರೋ ವಾಸನೆ ಬಂದುಬಿಡುತ್ತೆ ಫುಲ್ಲು ರೋಸ್ಟ್ ಮಾಡಿದ್ರೆ. ನೆಕ್ಸ್ಟು ಒಂದು ಬಟ್ಲಲ್ಲಿ ಹುಣ್ಸೆಹಣ್ಣು ರಸನ ನೆನೆಸಿ ಇಟ್ಟಿದ್ದೆ, ಅದನ್ನು ಇವಾಗ ಫುಲ್ಲು ಹಿಂಡಿ ರಸ ತಗೋತಾ ಇದ್ದೀನಿ. ಸೊ ಒಂದು ಕಪ್ಪು ಹುಣ್ಸೆಹಣ್ಣು ಅಂತ ಬರುತ್ತೆ, ನಾರ್ಮಲ್ ಹುಣ್ಸೆಹಣ್ಣು ಅಂತ ಬರುತ್ತೆ, ಯಾವ್ದು ಹಾಕಿದ್ರೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿದ್ರೆ ನಿಮಗೆ ರಸ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಇವಾಗ ರಸ ತೊಗೊಂಡಿರೋದಕ್ಕೆ ಸ್ವಲ್ಪ ಸ್ವೀಟಿಗೋಸ್ಕರ ನಾನೊಂದಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಸೊ ಇಷ್ಟು ಹಾಕ್ಕೊಂಡ್ರೆ ಸಾಕು ಅನಿಸುತ್ತೆ. ನಾನು ಅಷ್ಟು ಹಾಕಿ ಎರಡೂ ಅದು ಬೆಲ್ಲ ಕರಗೋಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಅದರಲ್ಲೇ ಕರಗಲಿ ಅಂತ. ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಎಮ್ ಟಿ ಆರ್ ಪುಳಿಯೋಗರೆ ಪುಡಿ ನೀವು ಯಾವ್ದಾದ್ರು ಹಾಕ್ಕೋಬೋದು, ಇಲ್ಲ ಮನೇಲೂ ಕೂಡ ಪೌಡರ್ ಮಾಡ್ಬೋದು. ಸೊ ನಾನು ಎಮ್ ಟಿ ಆರ್ ಪುಡಿ ತೊಗೊಂಡಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಹುಳಿ ನೆನೆಸಿಕ್ಕಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಹುಳಿ ಎಲ್ಲ ಚೆನ್ನಾಗಿ ಸುಂಡಬೇಕು. ಅದು ಅದ್ರ ಜೊತೆಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕೊಂಡ್ರೆ ಹುಳಿನ ಚೆನ್ನಾಗಿ ಮಳ್ಸೋಣ. ನೆಕ್ಸ್ಟ್ ಅದಕ್ಕೆ ಮನೆಯಲ್ಲಿ ಸಾಂಬಾರು ಪುಡಿ ಇರುತ್ತಲ್ಲ ಅದು ಮತ್ತು ಸ್ವಲ್ಪ ಕಲರ್ಗೋಸ್ಕರ ಅಚ್ಕಾರದ ಪುಡಿ ಎರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಬೇಕಾದ್ರೆ ಬ್ಯಾಡಗೆ ಮೆಣಸಿನ್ಕಾಯಿ ಪೌಡರ್ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ನಾನು ಇರಲಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಅಂಗಡಿದು ಹಾಕಿದೆ ಅಷ್ಟೇ. ನೆಕ್ಸ್ಟ್ ನಾವು ಪೌಡರ್ ಮಾಡ್ಕೊಂಡಿರೋದು ಎಳ್ಳು ಮತ್ತು ಕೊಬ್ಬರಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸೊ ನೋಡ್ತಿದ್ದೀರಲ್ಲ, ಹುಳಿ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಮಳ್ಳುತ್ತೋ ಅಷ್ಟು ಪುಳಿಯೋಗರೆ ಟೇಸ್ಟು ಚೆನ್ನಾಗಿರುತ್ತೆ. ಜಾಸ್ತಿ ದಿನ ಕೂಡ ಇಟ್ಕೋಬೋದು. ಸ್ವಲ್ಪ ಇವಾಗ ಸ್ವಲ್ಪ ಸ್ವಲ್ಪನೇ ಪುಳಿಯೋಗರೆ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಒಟ್ಟಿಗೆ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಈ ಥರ ಮಾಡಿ ಸೇಮ್ ದೇವಸ್ಥಾನದ ಪುಳಿಯೋಗರೆ ಥರನೇ ಇರುತ್ತೆ. ಸೊ ನೆಕ್ಸ್ಟ್ ಒಂದು ಬಾಣಲಿಗೆ ಕಡಲೆಕಾಯಿ ಬೀಜ ಹಾಕ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ. ಸೊ ನೆಕ್ಸ್ಟು ಒಂದು ಸ್ವಲ್ಪ ಸಾಸಿವೆ, ಕಡಲೆಬೇಳೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಇಂಗುನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು, ಸೊ ಆ ಹುಳಿ ಮಲಸಿರ್ತೀವಲ್ಲ ಅದಕ್ಕೆ ಒಗ್ಗರಣೆನ ಹಾಕ್ಕೊಂಡ್ರೆ ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೆಕ್ಸ್ಟು ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಗೊಜ್ಜಿಗೆ ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಸೊ ಪುಳಿಯೋಗರೆ ಗೊಜ್ಜು ಮಾಡಾಯಿತು. ಇನ್ನು ನೈಟು ಮತ್ತು ಇವಾಗ ಅಡುಗೆ ಮಾಡಬೇಕು, ಯಾಕಂದರೆ ಸಂಡೇ ಅಲ್ವಾ, ಎಲ್ಲ ಮನೆಯಲ್ಲೇ ಇರ್ತಾರೆ. ಮಮ್ಮಿ ನೆನ್ನೆನೇ ಊರಿಗೆ ಹೋದ್ರು, ಸ್ವಲ್ಪ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ. ಸೊ ಇವಾಗ ಏನು ಸಾರು ಮಾಡೋದು ಅಂತ ತಲೆ ಕೆಡ್ತೈತೆ. ಏನಿಲ್ಲ, ಇವಾಗ ಅರ್ಜೆಂಟಾಗಿ ಬೇಗ ಆಗಬೇಕಂದ್ರೆ ಬೇಳೆ ಸಾರು ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಫಸ್ಟ್ ಇವಾಗ ಬೇಳೆ ಎತ್ಕೊಂಡ್ಬಿಡೋಣ. ನಾವು ಆ್ಯಕ್ಚುಲಿ ಕಾಳುಗಳನ್ನೆಲ್ಲ ಸ್ವಲ್ಪ ಫ್ರಿಜ್ಜಲ್ಲೇ, ಇಲ್ಲಿ ಫ್ರೀಝರಲ್ಲಿ ಫ್ರೀಝರಲ್ಲಿ ನಾವು ಏನೂ ಆನ್ ಮಾಡಿಕ್ಕಿಲ್ಲ, ಯಾಕಂದರೆ ಕನ್ವರ್ಟ್ ಮಾಡ್ಬೋದಲ್ವ ಫ್ರಿಜ್ನ, ಅದಕ್ಕೋಸ್ಕರ ಇಲ್ಲಿ ಕಾಳುಗಳನ್ನ ಇಟ್ಕೊಂಡಿದ್ದೀನಿ. ಒಂದು ದಿವಸ ನಾನು ಬರೀ ಫ್ರಿಜ್ ಆರ್ಗನೈಸೇಷನ್ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇಲ್ಲಾಂದರೆ ಬರೀ ನಾವು ಕಾಳುಗಳು ಇಟ್ಕೊಂಡು ಇಟ್ಕೊಂಡಿದ್ದೀನಿ ಒಟ್ಟಿಗೆ ಬೇಳೆ ಜೊತೆ ಹಾಕಿ ಕೂಗ್ಸೋಣ ಅಂತ. ಬೇಳೆ ಈ ಕಡೆ ಮಳ್ತಿದೆ. ಸೊ ಇವಾಗ ಇದನ್ನೆಲ್ಲ ಹಾಕೊಂಡು ಒಟ್ಟಿಗೆ ಕೂಗಿಸ್ಬಿಡ್ತೀವಿ. ಅಲ್ಲಿ ಕರ್ಬೇವು ಸೊಪ್ಪು ಕಿತ್ಕೊಬರೋಣ, ಮಾಡ್ಬೋದು ನಾವು. ಇವಾಗ ಇನ್ನ ಚಿಗುರುತ್ತೆ ಮೇಲೆ ಸ್ವಲ್ಪ, ಎಲ್ಲ ನಮ್ಮ ಬಿಲ್ಡಿಂಗಲ್ಲಿ ಬಂದು ಬಂದು ಕಿತ್ಕೊಬಿಡ್ತಾರೆ. ಹಂಗೂ ನಮ್ಮ ಅಜ್ಜಿ ನೋಡ್ಕೊಂಡು ನೋಡ್ಕೊಂಡು ಇಷ್ಟು ಬೆಳೆಸ್ತಿದ್ದಾರೆ. ಇಲ್ಲೊಂದು ಪಪಾಯ ಗಿಡ ಬರ್ತಿದೆ, ಆದ್ರೆ ಪಪಾಯ ಬಿಡಲ್ಲ ಅನ್ಸುತ್ತೆ, ಯಾಕಂದ್ರೆ ಪಾಟಲ್ಲಿ ಅಲ್ವಾ ಹಾಕಿರೋದು. ಅದು ಬುಡದಲ್ಲಿ ಹಾಕಿದ್ರೆ ಹಣ್ಣು ಬಿಡ್ಬೋದು, ಈ ಪಾಟಲ್ಲಿ ಬರಲ್ಲ ಅನ್ಸುತ್ತೆ. ಸುಮ್ಮನೆ ಗಿಡ ಇರ್ಲಿ ಅಂತ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದಾರೆ, ಇಲ್ಲಾಂದ್ರೆ ಕಟ್ ಮಾಡಿಬಿಡ್ತೀವಿ. ಇನ್ನೊಂದಷ್ಟು ಗಿಡ ಮಾಡಿ ಮೇಲಿದೆ, ಸದ್ಯಕ್ಕೆ ಇಷ್ಟು ಕೆಳಗಡೆ ಇಟ್ಕೊಂಡಿದೀವಿ ಅಷ್ಟೇ. ಇಲ್ಲಿ ಜಾಗ ಸಾಲಲ್ಲ ಅಂತ ಅಂದ್ಬಿಟ್ಟು ಮಾಡಿ ಮೇಲೆ ಇಟ್ಬಿಟ್ಟಿದೀವಿ. ಸೊ ಬನ್ನಿ.
ಆವಾಗಲೇ ಬೇಳೆ ಮತ್ತು ತರಕಾರಿ ಒಟ್ಟಿಗೆ ಕೂಗಿಸಿ ಇಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು, ಹುಳಿಗೆ ಸ್ವಲ್ಪ ಹುಣಸೆ ಹುಳಿ ಇದ್ರೆ ಸಾರು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಗೊತ್ತಿರೋ ರೆಸಿಪಿನೇ ಬೇಳೆ ಸಾರು, ಏನು ತೋರಿಸೋ ಇದಿಲ್ಲ ಅನಿಸುತ್ತೆ. ಸೊ ನೆಕ್ಸ್ಟು ಅಜ್ಜಿ ನಾಳೆ ಕಾಶಿಗೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಸಂಡೇನೇ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಪೂಜೆನೂ ಮಾಡಿಬಿಡ್ತೀನಿ ಇವತ್ತೇ, ನಾಳೆ ಎದ್ದು ಬೇಗ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ ಕೆಲಸ ಮತ್ತು ಪೂಜೆ ಎಲ್ಲ ಪ್ಯಾಕೆಲ್ಲ ಮಾಡ್ಕೋಬೇಕಲ್ವ ಅಂತ ಅಂದ್ಬಿಟ್ಟು ಪೂಜೆನೂ ಸಂಡೇನೇ ಮಾಡಿಬಿಟ್ರು. ಆಮೇಲೆ ಸಂಜೆ ನನಗೆ ಪಾನಿಪುರಿ ತಿನ್ನಬೇಕು ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಬಂಗಾರಪೇಟೆ ಪಾನಿಪುರಿ ತಗೊಬಂದು ನಾನು ಮತ್ತು ಅಜ್ಜಿ ಕುತ್ಕೊಂಡು ತಿಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಜ್ಜಿ ಮತ್ತು ಮಮ್ಮಿ ಊರಿಂದ ಬಂದಿದ್ದರು. ಯಾಕಂದರೆ ಅಜ್ಜಿ ಕಾಶಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಇರಬೇಕಲ್ವ ಅಂತ ಅಂದ್ಬಿಟ್ಟು ಊರಿಂದ ಅಜ್ಜಿ ಮತ್ತು ಮಮ್ಮಿ ಬಂದಿದ್ದರು. ನೆಕ್ಸ್ಟು ನಾನು ಪುಳಿಯೋಗರೆ ಮಾಡಿದ್ದೆ ಅಜ್ಜಿ ಟ್ರೈನಲ್ಲಿ ತೊಗೊಂಡೋಗೋಕ್ಕೆ ಅಂತ. ಸೊ ಇವಾಗ ಅನ್ನ ಎಲ್ಲ ಕಲಸಿ ಒಂದು ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಿಕೊಡ್ತಿದ್ದೀನಿ. ಚಪಾತಿ ಕೂಡ ಪ್ಯಾಕ್ ಮಾಡಿ ಇಕ್ಕಿದ್ದೀನಿ, ಯಾಕಂದರೆ ತ್ರೀ ಡೇಸ್ ಜರ್ನಿ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಎಲ್ಲ ಪ್ಯಾಕ್ ಮಾಡಿ ಇವಾಗ ಮಾಗಡಿ ರೋಡ್ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ ಬಿಡೋಕ್ಕೆ ಅಂತ.